Toon Bells.
ನಂಗೆ ತುಂಬಾ ಹಸಿವಾಗ್ತಿದೆ. ಆ ಹೂವ ನನಗೆ ಇಷ್ಟ ಆದ ಆಹಾರ.
ಅರೆ, ನೀನೊಂದು ದೇವತೆನಾ? ಅಸಲಿಗೆ ಇದು ನನ್ನ ಮನಸ್ಸಿಗೆ ಇಷ್ಟ ಆಗಿರುವಂತ ಆಹಾರ.
ಆ ಹೂವಗಳು ನನಗ್ ಸ್ವಲ್ಪ ಕೊಡ್ತೀಯಾ? ಆಗ ನನ್ನ ಶರೀರದಲ್ಲಿ ಜೀವ ಬರುತ್ತೆ.
ಇಲ್ಲ ಇಲ್ಲ, ಈ ರೀತಿ ದಯೆ ತೋರಿಸಿ ನನಗೆ ನಾನು ಯಾವತ್ತೂ ತೊಂದರೆ ತಗೊಳ್ಳೋದಿಲ್ಲ. ಮುಂದಕ್ಕೆ ಹೋಗು, ಮುಂದಕ್ಕೆ.
ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ನಡೆಯುತ್ತೆ. ಒಂದು ಕಾಡಲ್ಲಿ ಚೋಟು ಜಿಂಕೆ ಮತ್ತೆ ಲಂಬು ಜಿಂಕೆ ಅಂತ ಎರಡು ಜಿಂಕೆಗಳಿದ್ವು. ಇಬ್ಬರ ಕ್ಯಾರೆಕ್ಟರ್ಸ್ ಪೂರ್ತಿಯಾಗಿ ಬೇರೆ ಬೇರೆ ತರ ಇರತ್ತೆ.
ಚೋಟು, ನೀನು ಜಿಂಕೆ ಜಾತಿಯ ಹೆಸರನ್ನೇ ಮುಳುಗಿಸ್ಬಿಟ್ಟಿದ್ಯಾ. ಪೂರ್ತಿ ಕಾಡು ನಿನ್ನ ಕೆಲಸದಿಂದ ಬೇಸತ್ತು ಹೋಗಿದೆ. ನೀನು ಯಾವಾಗ ಈ ಥರ ಕೆಲಸ ಮಾಡಿಸ್ತೀಯಾ, ಆಗ ನನಗೆ ತುಂಬಾ ಅವಮಾನ ಆಗುತ್ತೆ.
ನಿನಗೆ ಅವಮಾನ ಆಗುತ್ತಾ? ಒಂದಿನ ನೀನು ಅವಮಾನದಿಂದನೇ ಸತ್ತೋಗ್ತೀಯ. ಒಂದ್ ವೇಳೆ ಜೀವನದಲ್ಲಿ ಮಜಾ ಮಾಡ್ಬೇಕು ಅಂದ್ರೆ ಆಗ ನನ್ನ ರೀತಿ ನಾಚಿಕೆ ನೋಡು, ಎಷ್ಟು ಮಜಾ ಬರುತ್ತೆ.
ನೀನು ಯಾವಾಗೂ ಬದಲಾಗಲ್ಲ. ಯಾವಾಗಾದ್ರೂ ಒಳ್ಳೇದು ಮಾಡಿ ನೋಡು, ಎಷ್ಟು ಚೆನ್ನಾಗಿ ಅನಿಸುತ್ತೆ ನಿನಗೆ.
ಈ ರೀತಿ ಅವರಿಬ್ಬರ ಮಧ್ಯೆ ಜಗಳ ಆಗ್ತಿತ್ತು. ಆದ್ರೆ ಚೋಟು ಮಾತ್ರ ಅವನಿಗೆ ಏನ್ ತೋಚುತ್ತೋ ಅದನ್ ಮಾತ್ರನೇ ಮಾಡ್ತಿದ್ದ. ಒಂದಿನ ಚೋಟು ಜಿಂಕೆಗೆ ಒಂದು ತೋಟದಲ್ಲಿ ಹೂವ ಕಾಣ್ಸತ್ತೆ.
ಅರೆ ವಾ, ಈ ಹೂವಂತೂ ತುಂಬಾ ಸುಂದರವಾಗಿ ಮತ್ತೆ ಮಧುವಿನಿಂದ ತುಂಬಿದೆ. ನಡಿ, ಇದನ್ನ ತಿನ್ಕೊಂಬಿಡೋಣ.
ಅದನ್ನ ನೋಡಿದ ತಕ್ಷಣ ತಿಂತಾನೆ. ಇನ್ನೊಂದ್ ಕಡೆ ಲಂಬುಗೆ ಕೂಡ ಅದೇ ಹೂಗಳು ಕಾಣ್ಸತ್ತೆ. ಅದು ಕೂಡ ಅದೇ ತಿಂತಿರತ್ತೆ. ಅವರಿಬ್ರು ಆರಾಮಾಗಿ ಆ ಹೂಗಳನ್ನು ತಿಂದ ನಂತರ
ಹೊಟ್ಟೆ ತುಂಬೋಯ್ತು. ಬಾ, ಈಗ ಈ ಹೂವನ್ನ ಮನೆಗೆ ತಗೊಂಡು ಹೋಗೋಣ, ನಾಳೆ ಕೆಲ್ಸಕ್ಕೆ ಬರುತ್ತೆ.
ಆಗ ಲಂಬು ಜಿಂಕೆ ಅನ್ಕೊಳತ್ತೆ,
ಬಾ, ನಾನು ಕೆಲವು ಹೂಗಳನ್ನು ನಾಳೆಗೋಸ್ಕರ ತಗೊಳ್ತೀನಿ.
ಚೋಟು ಜಿಂಕೆ ಕೂಡ ಸ್ವಲ್ಪ ಹೂಗಳನ್ನು ಕಿತ್ಕೊಳ್ಳುತ್ತೆ. ಆಮೇಲೆ ಅದನ್ನ ಎತ್ಕೊಂಡು ಅದರ ಗುಹೆಗೆ ಹೋಗತ್ತೆ. ಅದರ ನಂತರ ಲಂಬು ಕೂಡ ಸ್ವಲ್ಪ ಹೂಗಳನ್ನು ಕಿತ್ಕೊಂಡು ಮತ್ತೆ ಅದು ಕೂಡ ಎತ್ಕೊಂಡು ಗುಹೆಗೆ ಹೋಗತ್ತೆ.
ವಾ, ಈಗ ನಾಳೆಗೆ ಎಲ್ಲ ಲೆಕ್ಕ ಆಯ್ತಾ? ನಡಿ, ಈಗ ಮಲ್ಕೊಳ್ತೀನಿ.
ಅದೇ ಸಮಯದಲ್ಲಿ ಆಕಾಶದಲ್ಲಿ ಒಂದು ದೇವತೆ ಬರ್ತಿರ್ತಾಳೆ. ಅಯ್ಯೋ, ತುಂಬಾ ಸುಸ್ತಾಗಿದೆ. ನೀಲಗಿರಿ ಹೂವಗಳು ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರತ್ತೆ. ಆಗ ನೀಲಗಿರಿ ಹೂವದ ಸುವಾಸನೆ ಅದಕ್ಕೆ ಬರತ್ತೆ. ಆಹಾ, ಹ್ಮ್, ಇಲ್ಲೇ ನೀಲಗಿರಿ ಹೂವ ಸುವಾಸನೆ ಬರ್ತಿದೆ ಹಂಗಂತ ಅನ್ಕೊಂಡು ಆ ಸುವಾಸನೆ ಬರ್ತಿರೋ ಕಡೆಗೆ ಹಾರ್ಕೊಂಡ್ ಹೋಗ್ತಾಳೆ.
ಅರೆ, ನೀನೊಂದು ದೇವತೆನಾ?
ನಂಗೆ ತುಂಬಾ ಹಸಿವಾಗ್ತಿದೆ. ಆ ಹೂವ ನನಗೆ ಇಷ್ಟ ಆದ ಆಹಾರ.
ಅಸಲಿಗೆ ಇದು ನನ್ನ ಮನಸ್ಸಿಗೆ ಇಷ್ಟ ಆಗಿರುವಂತ ಆಹಾರ.
ಆ ಹೂವಗಳು ನನಗ್ ಸ್ವಲ್ಪ ಕೊಡ್ತೀಯಾ? ಆಗ ನನ್ನ ಶರೀರದಲ್ಲಿ ಜೀವ ಬರುತ್ತೆ.
ಇಲ್ಲ ಇಲ್ಲ, ಈ ರೀತಿ ದಯೆ ತೋರಿಸಿ ನನಗೆ ನಾನು ಯಾವತ್ತೂ ತೊಂದರೆ ತಗೊಳ್ಳೋದಿಲ್ಲ. ಮುಂದಕ್ಕೆ ಹೋಗು, ಮುಂದಕ್ಕೆ.
ಪಾಪ ಅವಳು ತುಂಬಾ ಬೇಜಾರಾಗಿ ಅಲ್ಲಿಂದ ಬಂದ್ಬಿಡ್ತಾಳೆ. ಮತ್ತೆ ಹಾರ್ಕೊಂಡು ಹೋಗ್ತಿರುವಾಗ ಮತ್ತೆ ಆ ಸುವಾಸನೆ ಬರತ್ತೆ. ಆ, ಎಲ್ಲಿ ಮತ್ತೆ ಈ ಸುವಾಸನೆ ಬರ್ತಿದೆ? ಹಾರಕ್ಕೂ ನನಗೀಗ ಶಕ್ತಿ ಇಲ್ಲ. ಮತ್ತೆ ಅವಳು ಅಲ್ಲೇ ಬಿದ್ಬಿಡ್ತಾಳೆ.
ಅರೆ, ನೀನೊಂದು ದೇವತೆ ಅಲ್ವಾ? ಏನಾಯ್ತು ನಿನಗೆ?
ಆ ಹೂಗಳ ಸುವಾಸನೆ ಬರ್ತಿದೆ ಅಲ್ವಾ, ಅದನ್ನ ನಾನ್ ತಿನ್ಬೇಕು. ಆಗ್ಲೇ ನಂಗ್ ಸರಿ ಹೋಗುತ್ತೆ, ಇಲ್ಲ ಅಂದ್ರೆ ಏನಾದ್ರೂ ಆಗ್ಬೋದು ನಂಗೆ.
ಈ ಸುವಾಸನೆ ಆ ಹೂಗಳಿಂದನೇ ಬರ್ತಿದೆ. ಯಾವ್ದು ನನ್ನ ಗುಹೆಯಲ್ಲಿದೆ? ನಾನು ಈಗಲೇ ತರ್ತೀನಿ.
ಲಂಬು ಜಿಂಕೆ ಅಂತೂ ಅದರ ಮನೆಯಿಂದ ಆ ಹೂಗಳನ್ನು ತಗೊಂಡ್ ಬಂದು ಕೊಡತ್ತೆ.
ತಗೋ ದೇವತೆ, ತಿನ್ನು.
ಅದನ್ನ ತಿಂದ ದೇವತೆ ಈಗ ಸರಿ ಹೋಗ್ತಾಳೆ. ಅರೆ ವಾ, ಈಗ ಸ್ವಲ್ಪ ಆರಾಮಾಗಿದೆ. ಮತ್ತೆ ಅವಳು ಆಕಾಶದಲ್ಲಿ ಹಾರ್ತಾಳೆ. ನಂಗೆ ತುಂಬಾ ತುಂಬಾ ಧನ್ಯವಾದ ಜಿಂಕೆ. ಹೇಳು, ನಿನಗೆ ಏನ್ ಬೇಕು?
ಇಲ್ಲ, ನನಗೇನು ಬೇಡ.
ನೀನು ನನ್ನ ಪ್ರಾಣ ಕಾಪಾಡಿದ್ಯಾ. ನಿನ್ನ ಮೂರು ಕೋರಿಕೆಗಳನ್ನು ನನ್ನ ಕೇಳಬಹುದು.
ಸರಿ, ಹಾಗಾದರೆ ಮೊದಲನೇದಾಗಿ ನಮ್ಮ ಕಾಡಿನ ಮೊಲೆಗಳು ತುಂಬ ತೊಂದರೆಯಲ್ಲಿ ಇರುತ್ತೆ. ಯಾಕಂದರೆ ಅದು ಕ್ಯಾರೆಟ್ ತಿನ್ನೋದಕ್ಕೆ ಊರಿನ ತೋಟಕ್ಕೆ ಹೋಗ್ಬೇಕಾಗುತ್ತೆ. ಅವರ ಸಮಸ್ಯೆನ ದೂರ ಮಾಡು. ಎರಡನೇ ಬೇಡಿಕೆ ಏನಂದರೆ, ನಮ್ಮ ಕಾಡಿನ ಕೊಳದಲ್ಲಿ ತುಂಬಾ ಕಸ ತುಂಬಿದೆ, ನೀನು ಅದನ್ನು ಸ್ವಚ್ಛ ಮಾಡಿಬಿಡು. ಮೂರನೇದು ನನಗೋಸ್ಕರ ಕೇಳ್ಕೊಳ್ತೀನಿ. ನನ್ನ ಗುಹೆಯ ನೆಲ ತುಂಬ ತೆಳುವಾಗಿದೆ, ಅಲ್ಲಿ ಹುಲ್ಲು ಬಂದರೆ ಚೆನ್ನಾಗಿರುತ್ತೆ.
ಅದನ್ ಕೇಳಿಸ್ಕೊಂಡು ದೇವತೆ ಮ್ಯಾಜಿಕ್ ಸ್ಟಿಕ್ ಅನ್ನು ತಿರುಗಿಸ್ತಾಳೆ. ಕಾಡಿನಲ್ಲಿ ಕ್ಯಾರೆಟಿನ ತೋಟನೇ ಬಂದ್ಬಿಡುತ್ತೆ. ಅದನ್ ನೋಡಿ ಮೊಲಗಳು ಅಲ್ಲಿಗೆ ಬಂದ್ಬಿಡ್ತವೆ.
ಅರೆ ವಾ, ಕ್ಯಾರೆಟು ನಮ್ಮ ಕಾಡಿನಲ್ಲಿ!
ಕಾಡಿನಲ್ಲಿರುವ ಕೊಳದ ನೀರು ಕೂಡ ಶುದ್ಧ ಆಗ್ಬಿಡುತ್ತೆ. ಲಂಬು ಜಿಂಕೆಯ ಗುಹೆಯಲ್ಲಿ ಹುಲ್ಲು ಕೂಡ ಬೆಳೆದೋಗತ್ತೆ.
ಅರೆ ವಾ,
ಲಂಬು ಜಿಂಕೆ ಅಂತೂ ಅದನ್ನ ನೋಡಿ ತುಂಬಾ ಸಂತೋಷವಾಗಿ ಆರಾಮಾಗಿ ಕೂತ್ಕೊಂಡಿರತ್ತೆ.
ಧನ್ಯವಾದ ದೇವತೆ.
ಸರಿ, ನಾನು ಹೋಗ್ ಬರ್ತೀನಿ ಹಂಗಂತ ಹೇಳಿ ದೇವತೆ ಅಲ್ಲಿಂದ ಹೊರಡ್ಬಿಡ್ತಾಳೆ. ಮಾರನೇ ದಿನ ಬೆಳಗ್ಗೆ ಈ ಚೋಟು ಎದ್ದೊಳ್ತಾನೆ. ಆಚೆ ಆ ಕ್ಯಾರೆಟ್ ತೋಟ ನೋಡಿ ಶಾಕ್ ಆಗ್ತಾನೆ.
ಅರೆ, ಕ್ಯಾರೆಟ್ ತೋಟ!
ಅಲ್ಲಿ ಸ್ವಲ್ಪ ಮೊಲಗಳು ಕ್ಯಾರೆಟ್ ತಿಂತಿರ್ತವೆ.
ಅರೆ, ಈ ಕ್ಯಾರೆಟ್ ತೋಟ ಎಲ್ಲಿಂದ ಬಂತು ಈ ರಾತ್ರಿಲಿ? ಇದು ನಮಗೋಸ್ಕರ ಲಂಬು ಜಿಂಕೆ ಮಾಡಿರೋದು. ಲಂಬು?
ಹಾ,
ಅವನು ನಿಮ್ ಥರ ಅಲ್ಲ, ಅವನು ಎಲ್ಲರಿಗೂ ಒಳ್ಳೇದೇನೆ ಬಯಸ್ತಾನೆ. ಬಂದ ದೊಡ್ಡದಾಗ ಒಳ್ಳೇದು ಯೋಚನೆ ಮಾಡೋನು.
ಹಂಗಂತೇಳಿ ಚೋಟು ಜಿಂಕೆ ಕೊಳದ ಬಳಿ ಬರ್ತಾನೆ.
ಅರೆ, ಈ ಕೊಳ ಇವತ್ತು ಇಷ್ಟೊಂದು ಸ್ವಚ್ಛವಾಗಿದೆಯಲ್ವಾ? ಈ ಕೊಳವನ್ನ ಲಂಬು ಜಿಂಕೆ ಸ್ವಚ್ಛ ಮಾಡಿಸಿರೋದು. ಅವನಿಲ್ಲಿ ನೀನಿಲ್ಲಿ ಅನ್ಸೋದೇ ಇಲ್ಲ ನೀವಿಬ್ರು ಒಂದೇ ಜಾತಿಯವರು ಅಂತ. ಏ ಲಂಬು ಎಲ್ಲ ಹಾಳು ಮಾಡಿಬಿಟ್ಟ.
ಚೋಟು ಜಿಂಕೆ ಲಂಬು ಜಿಂಕೆಯ ಗುಹೆಗೆ ಹೋಗ್ತಾನೆ.
ಅರೆ, ಈ ಹಸಿರು ಹಸಿರು ಹುಲ್ಲು ನಿನಗೂ ಹೇಗೆ ಹೆಂಗ್ ಬಂತು?
ಈ ಹುಲ್ಲು ಆ ದೇವತೆ ಮಾಡಿರೋದು. ಪಾಪ ನಿನ್ನೆ ಹಸುಕೊಂಡು ಕಾಡಲ್ಲಿ ತಿರುಗ್ತಾ ಇತ್ತು. ನಾನು ಅದಕ್ಕೆ ಊಟ ತಿನ್ನಿಸ್ದೆ. ಆಗದು ನನಗೆ ಮೂರು ವರವನ್ನು ಕೊಡ್ತು. ನಾನು ಕ್ಯಾರೆಟ್ ತೋಟ, ಕೊಳದ ಸ್ವಚ್ಛತೆ ಮತ್ತು ನನ್ನ ಗುಹೆಗೆ ಹುಲ್ಲನ್ನು ಕೇಳಿದೆ.
ಅಯ್ಯೋ ದೇವ್ರೇ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗೋಯ್ತು.
ವಿಷ ಎಲ್ಲ ತಿಳಿದ ನಂತರ ಅವನು ಅವನ ಗುಹೆಗೆ ಹೋಗಿ ಅವನು ಇಟ್ಟಿರುವ ಹೂಗಳನ್ನು ಎತ್ಕೊಂಡು ಅಲ್ಲಿಂದ ಹೊರಡ್ತಾನೆ.
ಎಲ್ಲಿದೆ ಈ ದೇವತೆ? ಎಲ್ಲಿಗೋಯ್ತು?
ಆಮೇಲೆ ದೇವತೆಯನ್ನು ಕಂಡು ಅವನು ದೇವತೆ ಹತ್ರ ಹೋಗ್ತಾನೆ.
ತಗೋ ಪ್ರೀತಿಯ ದೇವತೆ.
ಅರೆ ನೀನಾ? ನಿನ್ನೆ ನಾನು ಹೂ ಕೇಳಿದ್ರೆ ಕೊಟ್ಟಿಲ್ಲ, ಅವನೇ ಅಲ್ವಾ ನೀನು?
ಹಾ, ಮಾಡಿದ್ದೆ. ಆದ್ರೆ ಈಗ ಇದು ನಿನಗೋಸ್ಕರನೇ ತಂದಿದ್ದೇನೆ.
ಸರಿ ಹಂಗಂತ ಹೇಳಿ ತಗೊಂಡವಳು ಅದನ್ನ ತಿಂತಾಳೆ. ಹಾ, ಧನ್ಯವಾದ.
ಇಲ್ಲ, ಈ ರೀತಿ ಕೆಲಸ ಆಗೋದಿಲ್ಲ. ನೀನ್ ನನ್ಗೂನು ಮೂರು ಬೇಡಿಕೆ ಪೂರ್ತಿ ಮಾಡಬೇಕು.
ಹಾ ಖಂಡಿತ ಕೇಳು ಹಂಗಂತ ಹೇಳಿದ ತಕ್ಷಣ ಅವನು ಯೋಚನೆ ಮಾಡಿ ಒಂದು ಕೋರಿಕೆಯನ್ನು ಕೇಳ್ತಾನೆ.
ತುಂಬಾ ತೊಂದರೆ ಆಗೋದು ನನಗೆ ಊಟ ಹುಡುಕೋದ್ರಲ್ಲೇ. ಹಾಗಾಗಿ ಈ ರೀತಿ ಮಾಡು, ನಾನೆಲ್ಲಿ ನಿಂತ್ಕೊಳ್ತೇನೆ. ಇಲ್ಲಿ ತುಂಬಾ ಸ್ವಾದಿಷ್ಟವಾದ ಹಣ್ಣನ್ನು ಬೆಳೆಸು. ಚಿಕ್ಕ ಚಿಕ್ಕ ಸಸಿಗಳಲ್ಲಿ ಸಾಕಷ್ಟು ರೀತಿಯ ಹಣ್ಣುಗಳಿರಲಿ. ಮತ್ತೆ ನಾನು ಪೂರ್ತಿ ದಿನ ಆರಾಮಾಗಿ ಕೂತ್ಕೊಂಡು ಅದನ್ನ ತಿಂತಾ ಇರ್ತೀನಿ.
ಸರಿ, ದೇವತೆ ಮ್ಯಾಜಿಕ್ ಮಾಡ್ತಾಳೋ ಇಲ್ವೋ, ಅಲ್ಲಿ ಎಲ್ಲ ಹಣ್ಣುಗಳ ಮರಗಳು ಸೃಷ್ಟಿಯಾಗತ್ತೆ. ಇನ್ನೊಂದು ಕೋರಿಕೆ ಕೇಳೋ ಸಮಯಕ್ಕೆ ನೀನ್ ನನ್ನನ್ನ ಕರಿ, ನಾನ್ ಬರ್ತೀನಿ ಆಯ್ತಾ?
ಅರೆ ವಾ, ಮಜಾ ಬಂದ್ಬಿಡ್ತು.
ಚೋಟು ಜಿಂಕೆ ಎಂಜಾಯ್ ಮಾಡ್ತಾ ಹಣ್ಣುಗಳನ್ನು ತಿಂತಾ ಇರತ್ತೆ. ಆಮೇಲೆ ದೇವತೆ ಅಲ್ಲಿಂದ ಹೋಗ್ಬಿಡ್ತಾಳೆ. ಹಿಂಗೆ ತುಂಬಾ ಹೊತ್ತು ಅದು ತಿಂತಾನೇ ಇರತ್ತೆ.
ಅರೆ, ಈ ಚೋಟು ಜಿಂಕೆ ಹತ್ರ ಎಷ್ಟೊಂದು ಸಸ್ಯಗಳು ಹೆಂಗ್ ಬಂತು? ನನಗಿದೆಲ್ಲ ದೇವತೆ. ಹ್ಮ್.
ಆಗ ಅದು ಆಪಲ್ನ ತಿನ್ನಕ್ ಶುರು ಮಾಡುತ್ತೆ, ಮತ್ತೆ ತಿಂತಾ ಇರತ್ತೆ.
ಅರೆ, ನಾನು ಯಾಕೆ ನನ್ನ ತಡಿಯೋಕ್ ಹೋಗ್ತಾ ಇಲ್ಲ?
ಮತ್ತೆ ಇನ್ನೊಂದು ಆಪಲ್ ಅನ್ನು ತಿನ್ನಕ್ಕೆ ಶುರು ಮಾಡತ್ತೆ. ತಿನ್ನೋದ್ ನಿಲ್ಸಕ್ಕೆ ಆಗ್ತಿಲ್ಲ.
ಇವನೆಲ್ಲ ಹುಚ್ಚ ಅಲ್ವಲ್ಲ. ಚೋಟು ಸಾಕು, ಇಷ್ಟು ತಿನ್ಬೇಡ, ನೀನು ಹೊಟ್ಟೆನೋ ಊದ್ಕೊಳ್ಳುತ್ತೆ.
ಆ, ನಾನು ತಿನ್ನೋಕ್ ಬಯಸೋದಿಲ್ಲ ದೇವತೆ.
ಆಗ ದೇವತೆ ಅಲ್ಲಿಗೆ ಬರ್ತಾಳೆ.
ಏನಾಯ್ತು?
ನಾನಿನ್ ತಿನ್ನೋಕ್ ಬಯಸೋದಿಲ್ಲ, ನನ್ನ ತಡಿ.
ನೀನೇ ಅಲ್ಲ ಕೋರ್ಕೊಂಡೆ, ನಾನು ಪೂರ್ತಿ ದಿನ ಕುತ್ಕೊಂಡು ಆರಾಮಾಗ್ ತಿಂತಾನೆ ಇರ್ಬೇಕಂತ, ಅದೇ ನಿನಗೆ ಸಿಕ್ಕಿದೆ.
ಅಯ್ಯೋ ದೇವರೇ!
ಹಂಗಂತೇಳಿ ಮತ್ತೆ ಅವನು ಇನ್ನೊಂದು ಆಪಲ್ನ ತಿನ್ನಕ್ ಶುರು ಮಾಡ್ತಾನೆ. ಸರಿ ಆಯ್ತು, ನಾನದನ್ನ ನಿಲ್ಲಿಸ್ತೇನೆ. ದೇವತೆ ಮ್ಯಾಜಿಕ್ ಮಾಡ್ತಾಳೆ, ಮತ್ತೆ ಅವನು ತಿನ್ನೋದನ್ನ ನಿಲ್ಲಿಸ್ತಾನೆ. ಮತ್ತೆ ಎಲ್ಲ ಮರಗಳು ಅಲ್ಲಿಂದ ಮಾಯ ಆಗತ್ತೆ.
ಹೇ ಭಗವಂತ!
ಅವನ ಆಮೇಲೆ ಕೆಳಗಡೆ ಬಿದ್ಬಿಡ್ತಾನೆ. ಅವನ್ ಕೈಯಲ್ಲಿ ಬ್ರೀದ್ ಮಾಡಕ್ಕೆ ಕೂಡ ಆಗ್ತಾ ಇಲ್ಲ.
ಆಯ್ತು ದೇವತೆ, ಈಗ ನನ್ನ ಹೊಟ್ಟೆ ಒಳಗಡೆ ಕಳಿಸು, ಇಲ್ಲಾಂದ್ರೆ ಇದು ಒಡೆದು ಹೋಗುತ್ತೆ.
ಸರಿ ಆಯ್ತು, ನಾನ್ ಸರಿ ಮಾಡ್ತೀನಿ ಹಂಗಂತ ಹೇಳಿ ಅವನ ಹೊಟ್ಟೆಯನ್ನು ಕೂಡ ದೇವತೆ ಸರಿ ಮಾಡ್ತಾಳೆ.
ಹಾ, ಧನ್ಯವಾದ. ಆಯ್ತು ದೇವತೆ, ಈಗ ನನ್ನ ಎರಡನೇ ಆಸೆ ಪೂರ್ತಿ ಮಾಡು.
ಇನ್ನೊಂದ ಆಗಲ್ಲ, ಆಲ್ರೆಡಿ ನೀನು ನಿನ್ನ ಮೂರು ಕೋರಿಕೆಗಳನ್ನು ಕೋರ್ಕೊಂಡಾಯ್ತು.
ಮೂರು ಅಂದ್ರೆ?
ಅಂದ್ರೆ ನೀನು ಮೊದಲಿಗೆ ತಿಂತಾ ಇರ್ಬೇಕು ಅಂತ ಕೇಳ್ದೆ, ಆಮೇಲೆ ತಿನ್ನೋದ್ ನಿಲ್ಸ್ಬೇಕು ಅಂತ ಕೇಳ್ದೆ, ಮೂರನೇದು ನನ್ನ ಹೊಟ್ಟೆಯನ್ನ ಸರಿ ಮಾಡು ಅಂತ ಕೇಳ್ದೆ ಅಲ್ವಾ? ಅದನ್ ಕೇಳಿಸ್ಕೊಂಡು ಚೋಟು ಜಿಂಕೆಗೆ ತಲೆನೇ ಕೆಟ್ಟೋಗ್ಬಿಡತ್ತೆ.
ಅಯ್ಯೋ ದೇರಿಗೆ!
ನೀನೇನು ತಗೊಂಡ್ಯೋ ಕೇವಲ ನಿನಗೋಸ್ಕರ ತಗೊಂಡೆ, ಹಾಗಾಗಿ ನಿನಗೆ ಏನೂ ಲಾಭ ಆಗಿಲ್ಲ. ಯಾವಾಗ ಬೇರೆಯವ್ರಿಗೆ ಒಳ್ಳೇದು ಮಾಡ್ತೀಯೋ ಆವಾಗ ನಿನಗೂ ಸಹ ಒಳ್ಳೇದಾಗುತ್ತೆ.
ದೇವತೆ, ನನ್ನ ಹತ್ರ ಇನ್ನೂ ಹೂಗಳಿದೆ, ಬಾ ನಿನಗೆ ತಿನ್ನಿಸ್ತೀನಿ.
ಅದನ್ ಕೇಳಿಸ್ಕೊಂಡು ದೇವತೆ ಜೋರಾಗಿ ಕಿರ್ಚ್ತಾಳೆ, ಇಲ್ಲ! ಮತ್ತೆ ಅಲ್ಲಿಂದ ಬೇಗ ಹೋಗ್ಬಿಡ್ತಾಳೆ. ಅದ್ರ ನಂತರ ಇದನ್ನೆಲ್ಲ ನೋಡ್ತಿರೋ ಜಂತುಗಳು ಹೊಟ್ಟೆ ಹಿಡ್ಕೊಂಡು ಜೋರಾಗಿ ನಗಕ್ಕೆ ಶುರು ಮಾಡ್ತಾರೆ. ಡ್ರೀಮ್ಲ್ಯಾಂಡ್ ಕಾಡಲ್ಲಿ ಆಗಲೇ ಬಿಸಿಲು ಬರ್ತಾ ಇರುತ್ತೆ. ಬೆಳಕಿನ ಕಿರಣಗಳು ಕೋಳಿ ಹುಂಜಿನ ಮೇಲೆ ಬೀಳ್ತಿದ್ದಂಗ್ಲೇ ಅದು ಎದ್ದೊಳುತ್ತೆ.
ಅಯ್ಯೋ, ಈ ಸೂರ್ಯ ಇಷ್ಟು ಬೇಗ ಯಾಕೆ ಬರ್ತಾನೆ? ಇವನಿಗೆ ಗೊತ್ತಿಲ್ವಾ ಕೋಳಿ ಕೂಗಿದ ನಂತರನೇ ಸೂರ್ಯ ಬರ್ಬೇಕಂತ?
ಕೋಳಿ ನಿನ್ನಾಗೆ ಆಲ್ಸಿಯಾಗಿದ್ರೆ ಸೂರ್ಯ ಮೊದಲೇ ಬಂದು ಬಿದ್ಬಿಡ್ತಾನೆ.
ಜಾಸ್ತಿ ಮಾತಾಡ್ಬೇಡ.
ಹಂಗಂತೇಳಿ ಅದು ಕಲ್ಲಿನ ಮೇಲೆ ಹತ್ತಿ ನಿಂತ್ಕೊಂಡು ಕೂಗಕ್ಕೆ ಶುರು ಮಾಡತ್ತೆ.
ಅಯ್ಯೋ, ಈ ಹುಂಜ ಅಂತೂ ಇಷ್ಟು ಜೋರು ಹೊಡಿತಾ ಇದೆ ಬೊಬ್ಬೆ. ನಾನಂತೂ ಮಧ್ಯಾಹ್ನ ತನಕ ಮಲ್ಗೋಕಿದ್ದೆ.
ಆಹಾಹಾ, ನೀವು ಮಧ್ಯಾಹ್ನವರೆಗೂ ನಿದ್ದೆ ಮಾಡಿದ್ರೆ ನಾವೇನು ಮಧ್ಯಾಹ್ನವರೆಗೂ ಉಪವಾಸ ಇರ್ಬೇಕಾ? ಎದ್ದೊಳಿ, ಹೋಗಿ ಆಹಾರ ತಗೊಂಡ್ ಬನ್ನಿ.
ನಾನು ಒಬ್ಬನೇ ಆಹಾರ ಹುಡುಕಬೇಕಾ? ನೀನು ಕೂಡ ನನ್ನ ಜೊತೆಗೆ ಬರಲ್ವಾ?
ನಾನ್ ಹೋದ್ರೆ ಈ ಮಕ್ಕಳನ್ನ ದಿನಪೂರ್ತಿ ನೋಡ್ಕೊಳ್ಳೋದ್ ಯಾರಪ್ಪ?
ಆಹಾ, ನೋಡೋ ಮಿಂಕು, ಅಮ್ಮ ನಮ್ಮನ್ನ ನೋಡ್ಕೊಳ್ತಾರಂತೆ. ಅಪ್ಪ, ಅಮ್ಮ ನೀನು ಹೋದ ನಂತರ ಬುಲ್ಬುಲ್ ಅಕ್ಕನ ಹತ್ರ ಹೋಗಿ ಇಡೀ ದಿನ ಅಲ್ಲೇ ಇರ್ತಾಳೆ, ಮತ್ತೆ ಬರ್ತಾಳೆ.
ಏಯ್, ಸುಮ್ನೆ ಇರಕ್ಕಾಗಲ್ವಾ ನಿಮ್ ಕೈಲಿ? ಇನ್ನೊಂದ್ ಕಡೆ ಚೋಟು ಜಿಂಕೆ ಕೂಡ ನಿದ್ದೆಯಿಂದ ಎದ್ದಿರ್ತಾನೆ.
ಅಮ್ಮ, ಬೆಳಿಗ್ಗೆ ಆಯ್ತಾ? ನಾನು ಅನ್ಕೊಳ್ತೀನಿ, ಕೆಲವು ಸರಿ ನಮಗೆ ಹೊಟ್ಟೆ ಹಸಿವಿಲ್ದಿದ್ರೆ ಮತ್ತೆ ಬೆಳಿಗ್ಗೆ ಆಗದಿದ್ರೆ ರಾತ್ರಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ಆರಾಮಾಗಿ ಮಲ್ಗ್ಬೋದಿತ್ತು, ಆರಾಮಾಗೆ ಮನೆಯಲ್ಲೇ ಮಲಗ್ಬೋದಿತ್ತು, ಆಹಾರನೂ ಹುಡುಕ್ಬೇಕಂತಿರ್ಲಿಲ್ಲ.
ಒಂದಿನ ಮಿಂಕು ಕೊಕ್ಕರೆ ಈ ಕಾಡೊಳಗಡೆ ಬರುತ್ತೆ.
ಛೇ, ಎಂಥ ಕೊಳಕು ಕಾಡು! ಇಲ್ಲಿನ ಪ್ರಾಣಿಗಳು ಕ್ಲೀನ್ ಮಾಡೋದಿಲ್ವಾ ಹೇಗೆ?
ಅದು ಎರಡು ದಿನ ಆ ಕಾಡಲ್ಲಿರುತ್ತೆ. ಆ ಕಾಡಲ್ಲಿರುವ ಜಂತುಗಳ ಸೋಂಬೇರಿತನವನ್ನು ನೋಡಿ ಅದು ತುಂಬಾನೇ ಬೇಜಾರಾಗತ್ತೆ. ಕೊಕ್ಕರೆ ಈ ಕಾಡಿನ ರಾಜನತ್ರ ಹೋಗಿ ಅದು ಎಲ್ಲಾ ವಿಷಯವನ್ನು ಹೇಳುತ್ತೆ.
ಆ ಹಾಗಾದ್ರೆ ನಾನೇನು ಮಾಡ್ಬೇಕಂತ ಹೇಳ್ತೀಯ? ಎಲ್ಲರ ಮನೆ ಮನೆಗೆ ಹೋಗಿ ಕಾಡನ್ನ ಸ್ವಚ್ಛವಾಗಿಡಿ ಮತ್ತೆ ಆಲಸ್ಯ ಬಿಡಿ ಅಂತ ಹೇಳಬೇಕಾ? ಇದರಲ್ಲಿ ತುಂಬ ಟೈಮ್ ಆಗುತ್ತೆ ಮತ್ತೆ ಸಾಕು ಆಗುತ್ತೆ. ನಾನು ಆಲೋಚನೆ ಮಾಡಿ ಹೇಳ್ತೀನಿ, ಗೊತ್ತಾಯ್ತಾ ನಿಂಗೆ? ಸಮಯ ಬೇಕಾ? ಸರಿ, ಹಾಗಾದ್ರೆ ಒಂದಿನದ ಸಮಯ ತಗೊಳ್ಳಿ ನೀವು, ಮತ್ತೆ ಆಲೋಚನೆ ಮಾಡಿ ನಾಳೆ ರಾತ್ರಿಯೊಳಗಡೆ ಕೆಲಸ ಮಾಡಿ. ಒಂದು ದಿನನ ಎರಡು ಮೂರು ವರ್ಷ ಆದರೂ ಬೇಕಾಗತ್ತಪ್ಪ. ಅಯ್ಯಪ್ಪ, ಈ ಕಾಡಿನ ರಾಜಾನೇ ಇಷ್ಟ ಆಲ್ಸಿನ? ಈ ಕಾಡಿನ ಆದಾಗೇನೆ.
ಕೊಕ್ಕರೆ ಕೊಳದ ಬಳಿ ಹೋಗಿ ಕುತ್ಕೊಳ್ಳುತ್ತೆ. ಕೊಳವನ್ನು ಕೂಡ ಅವರು ಪೂರ್ತಿಯಾಗಿ ನಾಶ ಮಾಡಿ ಇಟ್ಟಿರ್ತಾರೆ. ಕೊಕ್ಕರೆ ತುಂಬಾನೇ ಬೇಜಾರಾಗ್ಬಿಟ್ಟಿರುತ್ತೆ. ಮತ್ತೆ ಅದ್ ಅನ್ಕೊಳ್ಳುತ್ತೆ ಈ ಕಾಡನ್ನು ಬಿಟ್ಟು ಹೋಗ್ಬಿಡ್ಬೇಕು ಅಂತ. ಆಗ ಸಡನ್ ಆಗಿ ಅದ್ ಮನ್ಸಲ್ಲಿ ಏನ್ ಬರುತ್ತೋ ಗೊತ್ತಿಲ್ಲ.
ಜಾದೂಯಿ ದೇವತೆ.
ಆಮೇಲೆ ಅದರ ಮುಖದ ಮೇಲೆ ಒಂದು ನಗು ಬರುತ್ತೆ. ಸಾಯಂಕಾಲ ಆಗಿದ ತಕ್ಷಣ ಅದು ಹೋಗಿ ಕಲ್ಲಿನ ಮೇಲೆ ಕುತ್ಕೊಂಡು ಕೋಳಿಗಿಂತ ಮುಂಚೆನೆ ಅದು ಕೂಗಕ್ ಶುರು ಮಾಡತ್ತೆ.
ಕೇಳಿ ಕೇಳಿ ಕೇಳಿ, ಎಲ್ಲರೂ ಕೇಳಿ ನನ್ನ ಮಾತು.
ಅದನ್ನ ಕೇಳಿಸ್ಕೊಂಡು ಜಂತುಗಳು ಮತ್ತು ಶೇರ್ ಖಾನ್ ಕೂಡ ಅಲ್ಲಿಗೆ ಬಂದ್ಬಿಡ್ತಾರೆ.
ಏನ್ ವಿಷಯ, ಬೆಳಿಗ್ಗೆ ಬೆಳಿಗ್ಗೆ ಬೊಬ್ಬೆ ಹೊಡಿತಿದ್ಯಾ? ನನಗೆ ನೀವು ಒಂದೇಳಿ, ಇಲ್ಲಿ ಎಷ್ಟು ಜನರಿಗೆ ನೀವು ಆರಾಮಾಗಿ ಬಿದ್ಕೊಂಡೆ ನಿಮ್ಮಿದ್ದಲ್ಲಿಗೆ ಊಟ ಎಲ್ಲ ಬರೋದು ಇಷ್ಟನಾ?
ನಮಿಗಂತೂ ಇಂಥದ್ದೇ ಜೀವನ ಬೇಕು.
ಶೇರ್ ಖಾನಿನ ಕಣ್ಣು ಹಂಗೆ ಪ್ರಕಾಶವಾಗಿರುತ್ತೆ.
ಹಾ, ಹೀಗಾಗುತ್ತಾ?
ನಾನು ನಿನ್ನೆ ಸಂಜೆ ಕೆರೆ ಹತ್ರ ಕೂತ್ಕೊಂಡಿದ್ದೆ. ಅಲ್ಲಿಂದ ಒಂದು ದೇವತೆ ಬಂತು, ಮತ್ತೆ ಅವಳು ನಿಮಗೆ ಒಂದು ಗಿಫ್ಟ್ ಕೊಡ್ತೇನೆ ಅಂತ ಹೇಳಿದಾಳೆ ಗೊತ್ತಾ? ಅದರಲ್ಲವರು ಏನು ಬೇಕಾದರೂ ಕೇಳ್ಬೋದು, ಅವಳು ಬೇಡ ಹೇಳಲ್ವಂತೆ. ಅರೆ ವಾ, ನಾವಂತೂ ಒಂದೇ ಕೇಳೋದು, ನಮಗಿನ್ನು ಕೆಲಸ ಮಾಡಂಗಾಗ್ಬಾರ್ದು, ತಿಂಡಿ ಎಲ್ಲ ತಿಂದು ಆರಾಮಾಗಿರೋದ್ರಾಗಿರ್ಬೇಕು. ಹಾ, ನಾನು ಕೂಡ ಅದನ್ನೇ ಹೇಳ್ದೆ. ಅದಕ್ಕೆ ಅವಳು ಹೇಳಿದ್ಲು, ಅವಳ ಇಬ್ರು ತಂಗಿಯರನ್ನ ಇಲ್ಲಿ ಕರ್ಕೊಂಡು ಬರ್ತಾಳಂತೆ, ಮತ್ತು ಅವರು ಬಂದು ನಿಮ್ಮ ವಿಶಸ್ ಎಲ್ಲ ಪೂರೈಸ್ತಾರಂತೆ. ಆದರೆ ಅವಳಿಗೆ ಇಬ್ಬರು ತಂಗಿರಿದಾರಲ್ಲ, ಅವರಿಗೆ ಕ್ಲೀನು ಮತ್ತು ಡಿಸಿಪ್ಲಿನ್ಡ್ ಆಗಿರಬೇಕು. ಅವರಿಗೆ ನಿಮ್ಮ ಬಗ್ಗೆ ಸ್ವಲ್ಪ ಆದರೂ ಗೊತ್ತಾದರೆ ಅವರು ಹೊರಟೋಗ್ತಾರೆ ಇಲ್ಲಿಂದ.
ಎಲ್ಲರೂ ಹೇಳ್ತಾರೆ,
ಇಲ್ಲ ಇಲ್ಲ, ಹಾಗಾಗಬಾರ್ದು.
ಇಲ್ಲ ಇಲ್ಲ, ಹಾಗಾಗ್ಬಾರ್ದು.
ಹೌದು ಕಣ, ಈ ವಿಷಯ ನಮ್ಮ ಕೈಯಿಂದ ಸ್ಲಿಪ್ ಆಗ್ಬಾರ್ದೀಗ. ಅವರನ್ನ ಖುಷಿ ಪಡ್ಸಕ್ಕೆ ನಾವಿದ್ರ ನಕ್ಷೆನೇ ಚೇಂಜ್ ಮಾಡಾಕ್ತೀವಿ ನೋಡು. ನನ್ನ ಪ್ರಜೆಗಳೇ, ನಾವು ಜೀವನ್ ಪರ್ಯಂತ ಆರಾಮಾಗಿರ್ಬೇಕು ಅಂದರೆ ಸ್ವಲ್ಪ ದಿನ ನಾವು ಕೆಲಸ ಮಾಡಬೇಕು, ಹಾಗೆ ಈ ಕಾಡನ್ನು ಕ್ಲೀನ್ ಮಾಡಬೇಕು. ಆಯ್ತು ಶೇರ್ ಖಾನ್, ನಾವು ಹೀಗೇನೆ ಮಾಡೋಣ.
ಆಯ್ತು ಶೇರ್ ಖಾನ್, ಹೀಗೇನೆ ಮಾಡೋಣ.
ಎಲ್ಲಾ ಜಂತುಗಳು ಕಾಡನ್ನ ಕ್ಲೀನ್ ಮಾಡಕ್ಕೆ ಶುರು ಮಾಡ್ಬಿಡ್ತಾರೆ. ಬೆಳಗ್ ಬೆಳಗ್ಗೆ ದಿನ ಅವ್ರು ಎದ್ದೊಳ್ತಾರೆ ಮತ್ತೆ ಅವರ ಆಹಾರವನ್ನು ಹುಡ್ಕೊಳಕ್ಕೆ ಹೋಗ್ತಿದ್ರು. ಅವರು ತಿಂದು ಮಿಕ್ಕೋಗಿರೋದನ್ನೆಲ್ಲ ಅಲ್ಲಲ್ಲಿ ಬಿಸಾಕ್ದೆ ಅದನ್ನ ಒಂದು ಬುಟ್ಟಿಯಲ್ಲಿ ಹಾಕಿಡ್ತಾ ಇದ್ರು. ಅದ್ರಿಂದ ಕಾಡು ಕೂಡ ತುಂಬಾನೇ ಸ್ವಚ್ಛವಾಗಿತ್ತು. ಅದು ಮಾತ್ರ ಅಲ್ಲದೆ ಇವರು ಕೂಡ ತುಂಬಾ ಚೆನ್ನಾಗ್ ಬಾಳಕ್ ಶುರು ಮಾಡ್ತಾರೆ. ಮೂರು ದಿನದ ನಂತರ ಅವರೆಲ್ಲಾರೂ ಒಂದು ಜಾಗಕ್ಕೆ ಸೇರಿ ಮಿಂಕು ಹತ್ರ ಬರ್ತಾರೆ.
ಮಿಂಕು, ನೀನು ಹೇಳಿದ್ದೆ ಮೂರು ದಿನ ಬಿಟ್ಟು ಅವರು ಬರ್ತಾರಂತ, ಇನ್ನೂ ಅವರು ಬಂದೇ ಇಲ್ವಲ್ಲ. ಅಲ್ಲ, ಅದಕ್ಕಿಂತ ಮೊದಲು ಒಂದೇಳಿ, ಇಲ್ಲಿ ಕಾಡಲ್ಲೆಲ್ಲ ವಾಸನೆ ಬರ್ತಿತ್ತಲ್ವಾ, ಈಗ ಎಷ್ಟು ಪರಿಮಳ ಇದೆ ನೋಡಿ. ಕೆರೆ ತುಂಬ ಕಸ ಇರ್ತಿತ್ತು, ಆದರೆ ಈಗ ಕ್ಲೀನಾಗಿದೆ. ಮತ್ತೆ ಇದರಿಂದ ನಿಮ್ಮ ಆರೋಗ್ಯನೂ ಕೂಡ ಈಗ ಸರಿಯಾಗಿದೆ ಅಲ್ವಾ, ಗೊತ್ತಾಯ್ತಾ? ಇಷ್ಟೆಲ್ಲ ಸಿಕ್ಕಿದ ನಂತರನೂ ಯಾವುದಾದ್ರೂ ದೇವತೆ ನಿಮಗೆ ಬರಬೇಕಾ? ಏನು ಹೇಳ್ತಾ ಇದ್ಯಾ ನೀನು? ಆ ಜಲ್ಪರಿಯ ಬಗ್ಗೆ ನಾನು ಸುಳ್ಳು ಹೇಳಿದ್ದು, ನೀವು ನಿಮ್ಮ ಆಲಸ್ಯ ಬಿಡಬೇಕು ಅಂತ, ಮತ್ತೆ ನಿಮ್ಮ ಕಾಡನ್ನು ಕ್ಲೀನ್ ಮಾಡಬೇಕಿತ್ತಲ್ವಾ, ಅದಕ್ಕೆ ಮತ್ತೆ ಕಷ್ಟಪಡಬೇಕಲ್ವಾ.
ಅದನ್ನ ಕೇಳಿಸ್ಕೊಂಡು ಎಲ್ಲ ಜಂತುಗಳಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಆಮೇಲೆ ಇದನ್ನ ತಿನ್ಬಿಡ್ಬೇಕು ಅನ್ನೋ ಕೋಪದಿಂದ ನೋಡ್ತವೆ.
ನೀನ್ ನಮಗೆ ಮೂರ್ಖತನನ್ನಾಗಿ ಮಾಡಿದ್ಯಾ. ಈಗ ನೋಡು ನಾವು ನಿಮಗೆ ಏನ್ ಮಾಡ್ತೀವಿ ಅಂತ.
ಶೇರ್ ಖಾನ್ ಮತ್ತೆ ಎಲ್ಲಾ ಜಂತುಗಳು ಕಳೆದು ಒಂದು ಡಿಸೈಡ್ ಮಾಡ್ತಾರೆ. ಅದನ್ನ ಒಂದು ಗೂಡಲ್ಲಿ ಹಾಕಿ ಕೂಡಾಕ್ಬಿಡ್ತಾರೆ. ಅದನ್ನ ನೋಡಿ ಪಾಪ ಕೊಕ್ಕರೆ ತುಂಬಾ ಪಶ್ಚಾತ್ತಾಪ ಪಡುತ್ತೆ. ಮಾರನೇ ದಿನ ಎರಡು ಮನುಷ್ಯರು ಆ ಕಾಡಿಗೆ ಬರ್ತಾರೆ.
ಅಯ್ಯಪ್ಪ, ಈ ಮನುಷ್ಯರಿಲ್ಲೇನು ಮಾಡ್ತಿದ್ದಾರೆ? ಏ ರಾಜೇಶ್, ನೀನು ಹೇಳಿದ್ದೆ ಈ ಕಾಡಂತೂ ಗಲೀಜಾಗಿದೆ, ತುಂಬ ಕಸ ಇಲ್ಲಿದೆ ಅಂತ. ಆದರೆ ಇದಂತೂ ತುಂಬ ಕ್ಲೀನಾಗಿದೆಯಲ್ಲೋ, ಕೆರೆನೂ ತುಂಬ ಕ್ಲೀನಾಗಿದೆ.
ಹ್ಞೂ, ನಾನು ನೋಡ್ಕೊಂಡು ಹೋದಾಗ ತುಂಬ ಗಲೀಜಾಗೇ ಇತ್ತು. ಯಾವಾಗ ಕ್ಲೀನ್ ಆಯ್ತೋ ಗೊತ್ತಿಲ್ಲ.
ನಾನಂತೂ ಇದನ್ನು ರೋಡ್ ಮಾಡೋಕ್ಕಂತ ಇದ್ದೆ, ಆದರೆ ಇನ್ನೂ ಈ ಕಾಡನ್ನು ತುಂಡು ಮಾಡೋಕ್ಕೆ ಪರ್ಮಿಷನ್ ಸಿಗಲ್ಲ ಬಿಡು. ಓ ನಡಿ ನಡಿ, ಹೋಗೋಣ ಇಲ್ಲಿಂದ.
ಹಂಗಂತ ಹೇಳಿ ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ.
ಆಮೇಲೆ ಶೇರ್ ಖಾನ್ ಎಲ್ಲ ಜಂತುಗಳನ್ನು ಕರೆದು ಹೀಗಂತ ಹೇಳ್ತಾನೆ.
ಹೌದು, ಕೊಕ್ಕರೆ ನಮ್ಮ ಹತ್ರ ಸುಳ್ಳು ಹೇಳ್ಸಿ ನಮ್ಮ ಕಾಡನ್ನ ಕ್ಲೀನ್ ಮಾಡಿಸ್ತೋ, ನಮಗೆ ಕೆಲಸ ಮಾಡೋ ಹಾಗೆ ಮಾಡ್ತೋ. ಅದರಲ್ಲಿ ಏನು ತಪ್ಪಿರಲಿಲ್ಲ. ನಮ್ಮ ಕಾಡು ಇವತ್ತು ಕ್ಲೀನ್ ಇರಲಿಲ್ಲ ಅಂದಿದ್ರೆ ಸರಕಾರಿ ಅಧಿಕಾರಿಗಳು ಬಂದು ಇಲ್ಲಿ ರೋಡ್ ಮಾಡಿಬಿಡ್ತಿದ್ರು. ನಮ್ಮ ಕಾಡು ಕ್ಲೀನಾಗಿರೋದ್ರಿಂದ ಉಳ್ದೋಗಿದೆ.
ಅಯ್ಯಪ್ಪ, ನಾವೀಗ ಇಲ್ಲಿ ಸೇಫ್ ಆಗಿದ್ದೀವಿ ಅಂತಂದ್ರೆ ಆ ಮಿಂಕು ಕೊಕ್ರೆಯಿಂದಾನೇ ಅಲ್ವಾ?
ಆಮೇಲೆ ಅವರು ಆ ಕೊಕ್ಕರೆಯನ್ನು ಬಿಟ್ಬಿಡ್ತಾರೆ. ಆಮೇಲೆ ಅವ್ರು ಮಾಡಿದ ತಪ್ಪು ಅಂತ ಅವರೆಲ್ಲೂ ಕ್ಷಮಾಪಣೆ ಕೇಳ್ತಾರೆ.
ಪ್ರೀತಿಯ ಕೊಕ್ರೆ, ನೀನು ಹೇಳಿದಾಗೆ ನಾವು ನಮ್ಮ ಕಾಡನ್ನ ಚೆನ್ನಾಗಿ ನೋಡ್ಕೊಳ್ತೀವಿ, ಕೆರೆನೂ ಕ್ಲೀನಾಗಿಡ್ತೀವಿ, ಕಾಡನ್ನು ಕೂಡ ಸರಿಯಾಗಿಡ್ತೀವಿ.
ಪ್ರೀತಿಯ ಕೊಕ್ರೆ, ನೀನ್ ಹೇಳಿದಾಗೆ ನಾವು ಕಾಡನ್ನ ಸರಿಯಾಗಿಡ್ತೀವಿ, ಮತ್ತೆ ಕೆರೆನೂ ಕ್ಲೀನ್ ಆಗಿಡ್ತೀವಿ, ಕಾಡನ್ನು ಕೂಡ ಸರಿಯಾಗಿಡ್ತೀವಿ. ನಮಗೆ ನಮ್ಮ ತಪ್ಪು ಗೊತ್ತಾಗಿದೆ.
ನಮಗೆ ಈಗ ಅರ್ಥ ಆಗಿದೆ ನಮ್ಮ ತಪ್ಪು. ಹೌದು.
ಹಾ.
ಅದನ್ನ ಕೇಳಿಸ್ಕೊಂಡು ಕೊಕ್ಕರೆಗೆ ತುಂಬಾ ಸಂತೋಷ ಆಗತ್ತೆ. ಎಲ್ಲ ಜಂತುಗಳು ಸೇರಿ ನದಿಯ ಬಳಿ ಅದಕ್ಕೋಸ್ಕರ ಒಂದು ಮನೆಯನ್ನು ಕಟ್ಟಿಕೊಡ್ತಾರೆ. ಅದ್ರಲ್ಲದು ತುಂಬಾ ಆರಾಮಾಗಿ ಜೀವಿಸ್ತಿತ್ತು.